Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ KGID ಈಗ ಪ್ರೆಸೆಂಟ್ ಯಾರೆಲ್ಲ GPT ಶಿಕ್ಷಕರಾಗಿ ಹೋಗಿದ್ದೀರಿ ಮತ್ತು ಇನ್ಯಾರು ಗೌರ್ಮೆಂಟ್ ಅಲ್ಲಿ ಕೆಲಸವನ್ನು ಜಾಯ್ನ್ ಆಗಿರ್ತೀರಿ, ಅವರಿಗೆ ಇದು ಒಂದು ಅನುಕೂಲಕರವಾದ ಒಂದು ವಿಡಿಯೋ ಆಗಿರುತ್ತೆ. ಸೊ ನೀವು ಇವಾಗ ಯಾವ ಹಂತದಲ್ಲಿ ಇದ್ದೀರಿ ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಸೊ ಈಗ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟು ನೀವು KGID ಒಂದು ನಂಬರನ್ನು ಜನ್ರೇಟ್ ಮಾಡಬೇಕಾಗಿರುತ್ತೆ. ನಿಮ್ಮ ಪ್ರಥಮ ವೇತನವನ್ನು ಪಡೆಯೋದಕ್ಕೆ ಪ್ಲಸ್ ನಿಮ್ಮ ವಿಮಾ ಸೌಲಭ್ಯವನ್ನು ಪಡೆಯೋದಕ್ಕೆ KGID ಅಂತ ಮಾಡಬೇಕಾಗಿರುತ್ತೆ. ಸೊ ಆ KGID ನೀವು ಫಸ್ಟು KGID online ಅಂತ ಗೂಗಲಲ್ಲಿ ಕೊಟ್ಟರೆ ನೀವು ಹೊಸ ವಿಮಾದಾರರು ಅಂದರೆ ನ್ಯೂ ಇನ್ಸೂರೆನ್ಸ್ ಅಂತ ಹೇಳಿ ಕ್ಲಿಕ್ ಮಾಡಬೇಕು. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೊಡಬೇಕು, ನಿಮಗೆ OTP ಬರುತ್ತೆ. ಅದು ಕೊಟ್ಟ ತಕ್ಷಣ ನಿಮ್ಮ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹೆಸರು ಏನಿರುತ್ತೆ ಆ ಹೆಸರು ಬರುತ್ತೆ. ಸೊ ಆ ಹೆಸರಲ್ಲಿ ನೀವು ಎಲ್ಲವನ್ನು ಫಿಲ್ ಮಾಡ್ಕೊತ ಹೋಗಬೇಕಾಗುತ್ತೆ. ನಿಮ್ಮ ಹೆಸರು ಕನ್ನಡದಲ್ಲಿರುತ್ತೆ, ಇಂಗ್ಲೀಷಲ್ಲಿರುತ್ತೆ, ನಿಮ್ಮ ಡೀಟೇಲ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಸೊ ಅಟ್ the end ಲಾಸ್ಟಿಗೆ ನೀವು ಮೆಡಿಕಲ್ ರಿಪೋರ್ಟನ್ನು ತೆಗೆದುಕೊಂಡು ಸೊ ಅಲ್ಲಿ ಮೆಡಿಕಲ್ ಎಕ್ಸಾಮಿನ್ ಮಾಡಬೇಕಾಗುತ್ತೆ. ಸೊ ಆ ರಿಪೋರ್ಟ್ ಎಲ್ಲ ಆದಮೇಲೆ ಲಾಸ್ಟಿಗೆ ನೀವು KGID ಆಫೀಸಿಗೆ ಬಂದು ನೀವೇನು ಆನ್ಲೈನಲ್ಲಿ ಅಪ್ಲೈ ಮಾಡಿರ್ತೀರ, ಒಂದು ಸೆಟ್ ಮೆಡಿಕಲ್ ಕಾಪಿ, ಇನ್ನೊಂದು ಬೇಸಿಕ್ ಡೀಟೇಲ್ಸು, ಅದನ್ನು ತೆಗೆದುಕೊಂಡು ಬಂದು ನೀವು ಒಂದು ಸೆಟ್ಟನ್ನು KGID ಆಫೀಸಿಗೆ ಕೊಡಬೇಕಾಗುತ್ತೆ. ನಿಮ್ಮ ಜಿಲ್ಲಾ ಡಿಸ್ಟಿಕಲ್ಲಿ ಇರುತ್ತೆ ಅದು, KGID ಆಫೀಸಲ್ಲಿ ಕೊಡಬೇಕಾಗುತ್ತೆ. ಸೊ ನೀವು KGIDಯನ್ನು ಎಲ್ಲ ಅಪ್ಲೈ ಮಾಡೋದು ನಿಮ್ಮ ಒಂದು ಯಾವ ತಾಲೂಕು ಇರುತ್ತೆ ಆ ತಾಲೂಕಲ್ಲಿ ಈ ಪ್ರಿಲಿಮಿನರಿ ನಡೆಯುತ್ತೆ. ಬೇಸಿಕ್ ಡೀಟೇಲ್ಸ್ ಪ್ಲಸ್ ಮೆಡಿಕಲ್ ಅಂತ ಹೇಳಿದ್ನಲ್ಲ, ಅಲ್ಲಿ ನಡೆಯುತ್ತೆ. ಸೊ ಫೈನಲಿ ಡಿಸ್ಟಿಕ್ ಸೆಂಟ್ರಲ್ಲಿ ಬಂದು ನೀವು ಕೊಡಬೇಕಾಗುತ್ತೆ. ಸೊ ಡಿಸ್ಟಿಕ್ ಸೆಂಟ್ರಲ್ಲಿ ನೀವು ಕೊಟ್ಟಾದಮೇಲೆ ಸೊ ಇಲ್ಲಿ ನೆಕ್ಸ್ಟು ನಿಮ್ಮದು proposal number, application reference number ಅಂತ ಇರುತ್ತೆ. ನಿಮ್ಮ ಹೆಸರು ಬರುತ್ತೆ, ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಇರುತ್ತೆ, ಅದನ್ನು ನೋಟ್ ಡೌನ್ ಮಾಡ್ಕೊಂಡಿರಬೇಕು. ಸೊ ನೆಕ್ಸ್ಟ್ ಏನಾಗುತ್ತೆ, ಸೊ ಕೇಸ್ ವರ್ಕರಿಗೆ ಹೋಗ್ತಾ ಹೋಗುತ್ತೆ ನಿಮ್ಮ ಅಪ್ಲಿಕೆಂಟ್ ಹೆಸರು. Next DDO office, submitted by the applicant, 6ನೇ ತಾರೀಕು ಸಬ್ಮಿಟ್ ಮಾಡಿರ್ತಾರೆ. ನೆಕ್ಸ್ಟ್ ಏನಾಗುತ್ತೆ, ಸೊ ಅವರು ಒಬ್ಬರು ಹೆಸರನ್ನು ಕೊಟ್ಟಿರ್ತಾರೆ, ಆ ಕೇಸ್ ವರ್ಕರ್ ಹತ್ರ forwarded to KGD office ಆಗುತ್ತೆ. ಸೊ ಆ ಒಬ್ಬ ಮನುಷ್ಯ KGD ಆಫೀಸಿಗೆ ಅದು ಮೂವ್ ಮಾಡಿರ್ತಾನೆ. ನೆಕ್ಸ್ಟ್ KGID ಆಫೀಸಲ್ಲಿ ಪೆಂಡಿಂಗ್ ಇರುತ್ತೆ. ಯಾಕೆ ಪೆಂಡಿಂಗ್ ಇರುತ್ತೆ ಅಂದರೆ, ನೀವು ಅಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ದನ್ನು ಸೊ ನೀವು ಒಂದು ಸೆಟ್ ಯಾವಾಗ KGID ಆಫೀಸಿಗೆ ಕೊಡ್ತೀರೋ ಅದು ಸೂಪರ್ಡೆಂಟಿಗೆ ಹೋಗುತ್ತೆ. ಸೊ ಸೂಪರ್ಡೆಂಟ್ ಏನು ಮಾಡ್ತಾನೆ ಅದನ್ನು, ಸಾರಿ, ಕೇಸ್ ವರ್ಕರ್ ಏನು ಮಾಡ್ತಾರೆ, ಅದನ್ನು ಸೂಪರ್ಡೆಂಟಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಈಗ ಇಲ್ಲಿ ಇರೋ ಸ್ಟೇಟಸ್ ಏನು, ಸೊ ಸೂಪರ್ಡೆಂಟ್ ಹತ್ರ ಇದೆ ಅದು ಈಗ. ಸೊ ಸೂಪರ್ಡೆಂಟಿಂದ ಮುಂದೆ ಅಪ್ರೂವಲ್ ಆಗಿ ಅದು KGID number generate ಆಗುತ್ತೆ. ಸೊ ಇಷ್ಟು ಪ್ರೊಸೆಸ್ ಇರುತ್ತೆ. ಸೊ ಎಲ್ಲದನ್ನು ಫಾಲೋ ಅಪ್ ಆಗಬೇಕಾಗಿರುತ್ತೆ. ಫಸ್ಟು ನಿಮ್ಮ ತಾಲೂಕು ಯಾವುದಿದೆ ಆ ತಾಲೂಕಲ್ಲಿ ಹೋಗಿ ನೀವು BO ಆಫೀಸಲ್ಲಿ ಹೋಗಿ ಈ ಒಂದು ಕೆಲಸವನ್ನು ಮಾಡ್ಕೋಬೇಕಾಗಿರುತ್ತೆ. ಇಲ್ಲ KGID online ಅಂತ ನೀವೇ ಮಾಡ್ಕೊಂಡು ಹೋಗಿ ಮೆಡಿಕಲ್ ಅಲ್ಲಿನ ಒಂದು ಮೆಡಿಕಲ್ ಇನ್ಸ್ಪೆಕ್ಷನ್ ನಡೆಯುತ್ತೆ. ಸೊ ಅದನ್ನು ನೀವು ಅಲ್ಲಿ ಹೋಗಿ BO ಆಫೀಸಲ್ಲಿ ಕೇಳಿದ್ರೆ ಹೇಳ್ತಾರೆ ನಿಮ್ಮ ಹತ್ತಿರದಲ್ಲಿ ಅಲ್ಲಿ ಯಾರು ಮಾಡ್ತಾರೆ ಅಂತ. ಸೊ ಅವರು ಒಂದು ರಿಪೋರ್ಟ್ ಕೊಡ್ತಾರೆ. ಸೊ ಆ ರಿಪೋರ್ಟು ಸಣ್ಣ ರಿಪೋರ್ಟ್ ಇರುತ್ತೆ, ನೀವು ಹಳೆ ಮೆಡಿಕಲ್ ಮಾಡಿದ್ರಲ್ಲ ಆ ಥರ ಎಲ್ಲ. ಸೊ ಅದನ್ನು ಮಾಡಿಕೊಟ್ಟಾಗ ಸೊ ಒಂದು ಎಲ್ಲ ಪ್ರೊಸೆಸ್ ಮುಗೀತು. ಸೊ ಇಷ್ಟಾಗಿತ್ತು ಈ KGID update. ಯಾರೆಲ್ಲ ಮಾಡಿಸ್ತಾ ಇದ್ದೀರಿ, ಈ ಒಂದು ಹಂತದಲ್ಲಿ ಸ್ಟ್ರಕ್ ಆಗಿರ್ತೀರಿ ಕೆಲವರು, ಕೆಲವರು ಆಲ್ರೆಡಿ ಮಾಡಿಸಿರ್ತೀರಿ. So let's hope for the best ಅಂತ ಹೇಳ್ತಾ, ಎಲ್ಲರೂ ಮಾಡಿಸಿ ನಿಮ್ಮ ಪ್ರಥಮ ವೇತನವನ್ನು ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ, stay tuned to Mahithi Duniya YouTube channel. Click on the bell icon for the latest notifications. Thank you.